Ashwini Gowda ಇದ್ದಾರೆ, ಗಿಲ್ಲಿ ನಟ ಇದ್ದಾರೆ.
ಅಶ್ವಿನಿ ಅವರು ತುಂಬಾ ಮಾತಾಡ್ತಾರೆ, ಬಟ್ ಯಾರಿಗೂ ಗ್ಯಾಪೇ ಕೊಡಲ್ಲ ಮಾತಾಡಕ್ಕೆ. ಅವರೇ ಏನ್ ಬೇಕು ಅದನ್ನೆಲ್ಲ ಮಾತಾಡ್ತಾ ಇರ್ತಾರೆ. ಎಲ್ಲ ವಿಷಯಕ್ಕೂ ಅವರೇ ಇನ್ವಾಲ್ವ್ ಆಗ್ತಿರ್ತಾರೆ.
ಇಡೀ ಬಿಗ್ ಬಾಸ್ ಮನೆ ನಮ್ ನಮ್ದು.
ಹಾ, ಆ ಥರ ಇದ್ದಾರೆ.
ಗಿಲ್ಲಿ ನಟ ಸರಿಯಾಗಿ ಕೌಂಟರ್ ಕೊಡ್ತಾರಲ್ವ?
ಗಿಲ್ಲಿ ನಟ ಸೊಕ್ಕದಾಗಿ ಕೌಂಟರ್ ಕೊಡ್ತಾರೆ. ಬಟ್ ಗಿಲ್ಲಿ ನಟನೂ ವಿನ್ ಆಗ್ಬೋದು, ಹೇಳಕ್ಕಾಗಲ್ಲ, ಫೈನಲ್ ವರ್ಗೂ ಇರ್ಬೋದು.
ಹಾ ಹಾ ಚಂದ್ರಪ್ರಭಾ ಇದ್ದಾರೆ, ಡಾಗ್ ಸತೀಶ್ ಅವರಿಬ್ಬರು ಜೋಡಿ.
ಅವರೇನು ವೀಕ್ ಪ್ಲೇಯರ್ ಅವರು.
ಶಾರುಖ್ ಖಾನ್, ಅಮೀರ್ ಖಾನ್.
ಅವ್ರವರೇ ಕಿತ್ತಾಡ್ಕೊಂತಾರೆ, ಅವ್ರವರೇ ಒಂದಾಗ್ತಾರೆ ಮಾಡ್ತಾರೆ.
ಹಾ ಹಾ ಹಾ
ಬಟ್ ಎಲ್ಲಿ ಮಾತಾಡಬೇಕು ಅಲ್ಲಿ ಜಾಸ್ತಿ ಮಾತಾಡಲ್ಲ. ಸ್ಪೋಕ್ ಔಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಅವ್ರಿಗೆ ಯಾರಿಗೂ ಬಿಡಲ್ಲ ಅಷ್ಟೇ.
ಮಲ್ಲಮ್ಮವ್ರಿಗೆ ಆಟ ಅರ್ಥ ಆಗಿದೆ ಅಂತೀರಾ? ಬಿಗ್ ಬಾಸ್ ಅರ್ಥ ಆಗಿದೆ ಅಂತೀರಾ?
ಬಿಗ್ ಬಾಸ್ ಇನ್ನ ಅವ್ರಿಗೆ ಅರ್ಥ ಆಗಿಲ್ಲ. ಸ್ಟಿಲ್ ಅವರಿಗೆ ಸ್ವಲ್ಪ ದಿನ ಹೋದ್ರೆ ಅರ್ಥ ಆಗುತ್ತೆ ಅನ್ಕೊಂಡು.
ಸುದೀಪ್ ಸರ್ ಕೇಳಿದ್ರು, ಬಿಗ್ ಬಾಸ್ ಯಾಕೆ ಬರ್ತಾ ಇದ್ರೆ, ಒಳಗೋಗಿ ಏನ್ ಮಾಡ್ತಾ ಇದ್ರೆ? ಜಗಳ ಆಡ್ತೀನಿ ಅಂತಂದ್ರು. ಜಗಳನೂ ಆಡ್ತಾ ಇಲ್ಲ, ಏನು ಆಡ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ, ಬಟ್ ಆಟ ಆಡ್ತಾ ಇದ್ದಾರೆ.
ಹೌದು, ಬಟ್ ಅವರಿಗೆ ಬಿಗ್ ಬಾಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಅವರಿಗೆ ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಟ್ರೆ ಅವರು ಅರ್ಥ ಮಾಡ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ ಅಂತ ನಾನು.
ಮುಂದೆ ಆ, ಹೋಗ್ತಾ ಹೋಗ್ತಾ ಫಿಸಿಕಲ್ ಆಟ ಅದೆಲ್ಲ ಸರಿಯಾಗಿ ಆಡ್ಬೋದು ಅಂತೀರ ಅರ್ಥ ಮಾಡ್ಕೊಂಡು?
ಅದು ಸ್ವಲ್ಪ ಡೌಟ್ ಇದೆ, ಬಟ್ ಹೇಳಕ್ಕಾಗಲ್ಲ, ಆಡ್ಬೋದು.
ಹಾಂ ಹಾಂ ಆಡ್ಬೋದು. ಹ್ಮ್, ರಕ್ಷಿತಾ ಶೆಟ್ಟಿ ಹುಡುಗಿ ಬಂದಿದ್ದಾಳಲ್ವ? ಲೈಕ್ ಲೈಕ್
ಅವರಂತೂ ತುಂಬಾ ಮಾತಾಡ್ತಾರೆ. ಅವ್ರಿಗೆ ಕನ್ನಡನೂ ಅಷ್ಟು ಬರಲ್ಲ, ಬಟ್ ಅವರು ಮಾತಾಡಕ್ ಟ್ರೈ ಮಾಡ್ತಾರೆ.
ಹ್ಮ್ ನಿಮ್ಗೆ ಯಾರು ಇಷ್ಟ ಆಗ್ತಾ ಇದ್ದಾರೆ?
ನನಗೆ ಧನು
ಧನು ಚೆನ್ನಾಗಿ ಆಟ ಆಡ್ತಾ ಇದ್ದಾರಾ?
ಚೆನ್ನಾಗಿ ಆಟ ಆಡ್ತಾರೆ, ಬಟ್ ಇನ್ನ ಸ್ವಲ್ಪ ಸ್ಟ್ರಾಂಗ್ ಪ್ಲೇಯರ್ ಆಗ್ಬೇಕು.
ಹ್ಮ್ ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅಂತೀರಾ?
ಮಲ್ಲಮ್ಮ
ಮಲ್ಲಮ್ಮ ಅವ್ರು ಆಗ್ತಾರೆ.
I think ಅವರೇ ಹೋಗ್ಬೋದು.
ಎಲ್ಲರೂ ಓಟ್ ಹಾಕಿ ಅವ್ರನ್ನೇ ಇರ್ಬೇಕು ಇರ್ಬೇಕು, ಚೆನ್ನಾಗಿ ಆಟ ಆಡ್ತಾ ಇದಾರೆ ಅಂತ.
ನನ್ನ ಅನ್ಸಿಕೆ ಮಲ್ಲಮ್ಮ ಹೋಗ್ಬೋದು, ಹೇಳಕ್ಕಾಗಲ್ಲ.
ಫೈನಲ್ ವರೆಗೆ ಯಾರು ಇರ್ಬೋದು ಅಂತೀರಾ? ಒಂದು
ಫೈನಲ್ ವರ್ಗು ಧನು.
ಧನು ಧನು ಅವರು ಹೋಗ್ತಾರೆ.
ಧನು.
ಕಾಕ್ರೋಚ್ ಸುಧಿ ಅವರು ಎಲ್ಲಿದ್ದಾರೆ? ಅಶ್ವಿನಿ ಗೌಡ ಇದ್ದಾರೆ, ಗಿಲ್ಲಿ ನಟ ಇದ್ದಾರೆ.
ಅಶ್ವಿನಿ ಅವರು ತುಂಬಾ ಮಾತಾಡ್ತಾರೆ, ಬಟ್ ಯಾರಿಗೂ ಗ್ಯಾಪೇ ಕೊಡಲ್ಲ ಮಾತಾಡಕ್ಕೆ. ಅವರೇ ಏನ್ ಬೇಕು ಅದನ್ನೆಲ್ಲ ಮಾತಾಡ್ತಾ ಇರ್ತಾರೆ. ಎಲ್ಲ ವಿಷಯಕ್ಕೂ ಅವರೇ ಇನ್ವಾಲ್ವ್ ಆಗ್ತಿರ್ತಾರೆ.
ಇಡೀ ಬಿಗ್ ಬಾಸ್ ಮನೆ ನಮ್ ನಮ್ದು.
ಹಾ, ಆ ಥರ ಇದ್ದಾರೆ.
ಗಿಲ್ಲಿ ನಟ ಸರಿಯಾಗಿ ಕೌಂಟರ್ ಕೊಡ್ತಾರಲ್ವ?
ಗಿಲ್ಲಿ ನಟ ಸೊಕ್ಕದಾಗಿ ಕೌಂಟರ್ ಕೊಡ್ತಾರೆ, ಬಟ್ ಗಿಲ್ಲಿ ನಟನೂ ವಿನ್ ಆಗ್ಬೋದು, ಹೇಳಕ್ಕಾಗಲ್ಲ, ಫೈನಲ್ ವರ್ಗೂ ಇರ್ಬೋದು.
ಹಾ ಹಾ ಚಂದ್ರಪ್ರಭಾ ಇದ್ದಾರೆ, ಡಾಗ್ ಸತೀಶ್ ಅವರಿಬ್ಬರು ಜೋಡಿ.
ಅವರೇನು ವೀಕ್ ಪ್ಲೇಯರ್ ಅವರು.
ಶಾರುಖ್ ಖಾನ್, ಅಮೀರ್ ಖಾನ್.
ಅವ್ರವರೇ ಕಿತ್ತಾಡ್ಕೊಂತಾರೆ, ಅವ್ರವರೇ ಒಂದಾಗ್ತಾರೆ.
ಹಾ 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 ಅವರು ಇರ್ಬೋದು ಅಂತೀರಾ? ಕಾಮಿಡಿ ಕೊಡ್ತಾರಂತೀರ ಅವರು ಅಂತ?
ಇರ್ಬೋದು ಅಂತ ನನಗೆ ಡೌಟ್ ಇದೆ. ಮೇ ಬಿ ಈ ವೀಕ್ ಅಲ್ಲ, ನೆಕ್ಸ್ಟ್ ವೀಕ್ ಎಲಿಮಿನೇಟ್ ಆಗ್ಬೋದು.
ಹಾ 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 ಈ ಸಲದ ಬಿಗ್ ಬಾಸ್ ಮನೆ ಹೇಗಿದೆ ಅಂತೀರ?
ಈ ಸಲ ಬಿಗ್ ಬಾಸ್ ಮನೆ ಚೆನ್ನಾಗಿದೆ.
ಚೆನ್ನಾಗಿದೆ. ಹೋದ್ ಸೀಸನ್ಗಿಂತ ಈ ಸೀಸನ್ ಅಲ್ಲಿ ಸ್ಪರ್ಧಿಗಳು ಬಂದಿದ್ದಾರೆ, ಆ ರೀತಿ ಎಂಟರ್ಟೈನ್ಮೆಂಟ್.
ಅಷ್ಟು ಎಂಟರ್ಟೈನ್ಮೆಂಟ್ ಕೊಡುವಂಥ ಕಂಟೆಸ್ಟೆಂಟ್ ಯಾರೂ ಇಲ್ಲ.
ಹಾಂ
ಬಟ್ ಹೋದ್ ಸತಿ Bigg Boss it was nice.
S okay.
Sudeep sir ಬಗ್ಗೆ
ಸುದೀಪ್ ಸರ್ ಸ್ಟೈಲು ಈ ಸಲ ಡಿಫ್ರೆಂಟ್ ಆಗಿದೆ.
Yeah, Sudeep sir style different ಆಗಿದೆ, but he is looking good.
Okay, thank you.
ನಿಮ್ಮ ಓಟು ಯಾರಿಗೆ?
ನನ್ನ vote Dhanu and Kavya.
Thank you.
Welcome.
ಹೇಳಿ, ಅದಕ್ಕೇನಿಲ್ಲ.
ಇಲ್ಲ, ಇಲ್ಲಿ ನೋಡಿಲ್ಲಿ ಮಲ್ಲಮ್ಮ ಮಲ್ಲಮ್ಮ ಇದ್ದಾರೆ, ಆ, ಗಿಲ್ಲಿ ನಟ ಇದ್ದಾರೆ.
ಗಿಲ್ಲಿ ಇಷ್ಟ.
ಗಿಲ್ಲಿ ಕಾಮಿಡಿ ವರ್ಕ್ ಆಗುತ್ತಾ? ಕಾಮಿಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಮಾಡ್ತಾರೆ.
ಆ, ಮಲ್ಲಮ್ಮ?
ಮಲ್ಲಮ್ಮ ಅವ್ರು ಆಟ ಆಡೋದೆಲ್ಲ ಇಷ್ಟ ಆಗುತ್ತೆ.
ಹ್ಞೂ, ಅಷ್ಟೇನಾ? ಸುದೀಪ್ ಸರ್ ಬಗ್ಗೆ ಹೇಳಿ.
ಸುದೀಪ್ ಸರ್ ಬಗ್ಗೆ ಅವ್ರ ಸ್ಟೈಲ್ ಇಷ್ಟ ಅಷ್ಟೇ.
ಅಷ್ಟೇ.